ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my channel. ನಾ ಇವತ್ತು ಈಗ ಬರುವಂಥ ಎಲ್ಲ ಫೆಸ್ಟಿವಲ್ಸ್ಗೂ ಈ ಉಂಡೆಗಳನ್ನ ನೀವು ಟ್ರೈ ಮಾಡಿರಿ. ಭಾಳ ಈಸಿಯಾಗಿ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾ ಇವತ್ತು ಶೇರ್ ಮಾಡತ್ತೀನಿ. ಮೊದಲಿಗೆ ನಾ ಇಲ್ಲಿ ಗೋಧಿ ಹಿಟ್ಟಿನ ಉಂಡೆನ ಇಲ್ಲಿ ಶೇರ್ ಮಾಡತ್ತೀನಿ. ಮೊದಲಿಗೆ ಇದನ್ನು ಮಾಡ್ಕೊಳ್ಳೋದಕ್ಕೆ ನಾ ಇಲ್ಲಿ 2 ಗ್ಲಾಸಷ್ಟು ನಾ ಇಲ್ಲಿ ಗೋಧಿ ಹಿಟ್ಟನ್ನ ತೊಗೊಂಡಿನಿ. ಇದನ್ನು ಯಾವುದೇ ರೀತಿ ತುಪ್ಪ ಹಾಕ್ದೇನೆ ಹಂಗನ ನಾವು ಇದನ್ನು ಗೋಧಿ ಹಿಟ್ಟು ಚೆನ್ನಾಗಿ ಹುರಿಬೇಕು, ಹುರ್ಕೋಬೇಕು. ಅದು ಫ್ಲೇವರ್ ಬಿಟ್ಕೊಂಡು ಬರೋವರೆಗೂ ಇದನ್ನು ಹುರಿದು ಈ ರೀತಿ ತೆಗೆದಿಟ್ಕೋಬೇಕು. ನಾವು ಹುರಿಯುವಾಗ ಗೋಧಿ ಹಿಟ್ಟಿನ ಅರೋಮ ಚೆನ್ನಾಗಿ ಬರಬೇಕು. ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮ್ ಒಳಗನ ಇದನ್ನು ಚೆನ್ನಾಗಿ ಹುರ್ಕೋಬೇಕು. 2 ಗ್ಲಾಸ್ ಹಿಟ್ಟಿಗೆ ನಾ ಇಲ್ಲಿ 1.5 ಗ್ಲಾಸಷ್ಟು ಬೆಲ್ಲನ ತೊಗೊಂಡಿನಿ. ಇದಕ್ಕೆ ಬೇಕು ಅಂತಂದರೆ ನೀವು ಸಕ್ಕರೆನೂ ಕೂಡ ಬಳಸ್ಬೋದು. ನಾ ಇಲ್ಲಿ ಬೆಲ್ಲನ ಹಾಕೊಳತ್ತೀನಿ. ಬೆಲ್ಲ ಹಾಕೋದ್ರಿಂದ ಇದು ಹೆಲ್ದಿ ಕೂಡ ಹೌದು. ಅದಾದಮೇಲೆ ಇದಕ್ಕೆ ನಾವು ಮಿಕ್ಸರ್ ಜಾರಿಗೆ ನಾವು ಹುರಿದಿಟ್ಕೊಂಡಿರುವಂಥ ಹಿಟ್ಟು, ಅದಾದಮೇಲೆ ಬೆಲ್ಲ ಎರಡನ್ನೂ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಕೈಯಿಂದ ಮಾಡೋದ್ರಿಂದ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಈ ರೀತಿ ನಾವು ಮಿಕ್ಸರ್ ಒಳಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇದನ್ನು ಒಂದು ಪ್ಲೇಟ್ ಒಳಗೆ ನಾನು ಇಲ್ಲೇ ತೆಗೆದಿಟ್ಕೊಳತ್ತೀನಿ. ಇದೇ ರೀತಿ ನಾ ಇಲ್ಲೇ ಎಲ್ಲವನ್ನು ಹಾಕಿ ಈ ರೀತಿ ಪುಡಿ ಮಾಡಿ ಇಟ್ಕೋಬೇಕು. ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಒಂದು ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾ ಇಲ್ಲೇ ಒಂದು ಬಟ್ಲಷ್ಟು ತುಪ್ಪನ ತೊಗೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ತುಪ್ಪ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಪೂರ್ತಿ ನಾವು ಬೆಲ್ಲ, ಹಿಟ್ಟು, ಆಮೇಲೆ ತುಪ್ಪ ಎಲ್ಲ ಹೊಂದ್ಕೊಳ್ಳೋ ರೀತಿ ಇದನ್ನು ಚೆನ್ನಾಗಿ ತಿಕ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಾವು ಉಂಡೆ ಕಟ್ಟುವಾಗ ಅದು ಪುಡಿ ಆಗೋದಿಲ್ಲ, ಚೆನ್ನಾಗಿ ಉಂಡೆ ಕಟ್ಬೋದು. ಈ ರೀತಿ ಚೆನ್ನಾಗಿ ತಿಕ್ಕಿದ ಮೇಲೆ ನಾವು ಈ ರೀತಿ ಸಣ್ಣ ಸಣ್ಣದಾಗಿ ಈ ರೀತಿ ಚೆನ್ನಾಗಿ ಉಂಡೆಗಳನ್ನ ಕಟ್ಕೋಬೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಬೇಕು ಅಂತಂದರೆ ಹಾಕೋಬೋದು. ಇದಕ್ಕೆ ಜಾಸ್ತಿ ಟೈಮು ಬೇಕಾಗೋದಿಲ್ಲ. ಇನ್ಸ್ಟಂಟಾಗಿ ಇದು ಬೇಕು ಅಂತಂದರೆ ಈ ಸ್ವೀಟ್ನ ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ, ಬೇಗ ಇನ್ಸ್ಟಂಟಾಗಿ ಮಾಡ್ಕೋಬೋದು. ಈಗ ಬರುವಂಥ ಹಬ್ಬಕ್ಕೆ ನೀವು ಏನಾದರೂ ಟ್ರೈ ಮಾಡಬೇಕು ಅಂದರೆ ಈ ಉಂಡೆನ ಒಂದು ಸತಿ ಟ್ರೈ ಮಾಡಿರಿ. ಇವಾಗ ನಾನು ಇಲ್ಲೇ ಶೇಂಗಾ ಉಂಡೆನ ಶೇರ್ ಮಾಡತ್ತೀನಿ. ಇದಕ್ಕೂ ಅಷ್ಟೇ ಯಾವುದೇ ರೀತಿ ಪಾಕದ ಅವಶ್ಯಕತೆಯೂ ಇಲ್ಲ. ಇದನ್ನು ಅಷ್ಟೇ ಬೇಗನೆ ಇನ್ಸ್ಟಂಟಾಗಿಯೇ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲೇ 1 kg ಅಷ್ಟು ಶೇಂಗಾನ ತೊಗೊಂಡಿನಿ. ಅಂದರೆ 2 ಬೌಲ್ ಅಷ್ಟು ಶೇಂಗಾ ತೊಗೊಂಡ್ರೆ ನಾವಿಲ್ಲೇ 1 ಬೌಲಷ್ಟು ಇದಕ್ಕೆ ಬೆಲ್ಲನ ತೊಗೋಬೇಕು. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಇದನ್ನು ನಾವು ಮಿಕ್ಸಿ ಒಳಗೆ ಸ್ಮೂತಾಗಿ ಪೌಡ್ರ್ ಮಾಡ್ಕೋಬೇಕು. ಜಾಸ್ತಿ ಸ್ಮೂತಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಈಗ ತರಿತರಿಯಾಗಿರಬೇಕು. ಜಾಸ್ತಿ ಸ್ಮೂತಾಗಿ ನಾವು ಪೌಡರ್ ಥರ ಮಾಡ್ಕೊಂಡ್ವಿ ಅಂದರೆ ನಾವು ಉಂಡೆನ ತಿನ್ನೋದಕ್ಕೆ ಅಷ್ಟು ಟೇಸ್ಟಿ ಅಂತ ಅನಿಸೋದಿಲ್ಲ. ಈ ರೀತಿ ನಾವು ಇದನ್ನು ಮಿಕ್ಸಿ ಒಳಗೆ ಇದಕ್ಕೆ ಬೆಲ್ಲ ಶೇಂಗಾ ಈ ರೀತಿ ಕೂಡಿಸಿನೂ ಹಾಕೋಬೋದು. ಇಲ್ಲಾಂತಂದ್ರೆ ಸಪ್ರೇಟ್ ಸಪ್ರೇಟಾಗಿ ನಾವು ಸಕ್ಕರೆನ ಆಮೇಲೆ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಒಂದ್ಸತಿ ಈ ರೀತಿ ಚೆನ್ನಾಗಿ ತಿಕ್ಕಿ ಕೈಯಿಂದನೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಈ ರೀತಿ ಉಂಡೆ ಕಟ್ಟಬೇಕು.
ಈ ರೀತಿ ಕಟ್ಟುವಾಗ ಕೈಯೊಳಗೆ ಎಣ್ಣೆ ಬಿಟ್ಕೊಂಡು ಬರಬೇಕು. ಆ ರೀತಿ ಉಂಡೆನ ಕಟ್ಕೊಂಡ್ರೆ ನೀಟಾಗಿ ಉಂಡೆಗಳು ರೆಡಿಯಾಗಿರ್ತಾವೆ. ಇದಕ್ಕೂ ಅಷ್ಟೇ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಇನ್ಸ್ಟೆಂಟಾಗಿ ಬೇಕು ಅಂತಂದರೆ ಯಾವುದಾದ್ರೂ ಉಂಡೆನ ಇದನ್ನು ಟ್ರೈ ಮಾಡ್ಬೋದು. ಇವಾಗ ನೆಕ್ಸ್ಟ್ ಇಲ್ಲಿ ರವೆ ಉಂಡೆನ ಯಾವ ರೀತಿ ನಾವು ಪಾಕ ಇಲ್ದೇನೆ ಮಾಡ್ಕೋಬೋದು ಅಂತ ನಾನು ಇಲ್ಲಿ ಶೇರ್ ಮಾಡತ್ತೀನಿ. ಮೊದಲಿಗೆ ನಾನು ಇಲ್ಲಿ 1.5 ಗ್ಲಾಸಷ್ಟು ರವಾನ ತೊಗೊಂಡಿನಿ. ಅದಾದಮೇಲೆ ಸಣ್ಣ ರವೆ ತೊಗೊಂಡಿನಿ. ಅದಾದಮೇಲೆ 1 ಗ್ಲಾಸಷ್ಟು ಸಕ್ಕರೆ ತೊಗೊಂಡಿನಿ. ಅದಾದಮೇಲೆ ಒಂದು 5ರಿಂದ 6 ಸ್ಪೂನಷ್ಟು ನಾವು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಕೊಬ್ಬರಿನ ತೊಗೊಂಡಿನಿ. ಸ್ವಲ್ಪ ಏಲಕ್ಕಿ ಪುಡಿ, ಅದಾದಮೇಲೆ ತುಪ್ಪ, 1 ಕಪ್ಪಷ್ಟು ಹಾಲನ್ನ ತೊಗೊಂಡಿನಿ, ಕಾಯಿಸಿ ಆರಿಸಿರುವಂಥ ಹಾಲು. ಅದಾದಮೇಲೆ ಒಂದು ಮಿಕ್ಸರ್ ಜಾರಿಗೆ ನಾವಿಲ್ಲಿ ಇಟ್ಕೊಂಡಿರುವಂಥ 1 ಗ್ಲಾಸಷ್ಟು ಸಕ್ಕರೆನ ಇದನ್ನು ನಾವು ಸ್ಮೂತಾಗಿ ಪೌಡರ್ ಮಾಡಿ ಇದನ್ನು ತೆಗೆದಿಟ್ಕೋಬೇಕು ಸೈಡಿಗೆ. ಇವಾಗ ಮಾಡ್ಕೊಳ್ಳೋದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪ ಹಾಕಿ ಈ ರೀತಿ ಬಿಸಿ ಮಾಡ್ಕೊಂಡ್ಮ್ಯಾಗ ಇವಾಗ ಇದಕ್ಕೆ ನಾವು ರವಾನ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಹುರಿಯೋವಾಗ ಅದ್ರದ್ದು ಅರೋಮ ಬರಬೇಕು, ಅಲ್ಲಿವರೆಗೂ ಇದನ್ನು ನೀಟಾಗಿ ನಾವು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ರವಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಕಪ್ಪಾಗೋದಕ್ಕೆ ಬಿಡಬಾರ್ದು. ಈ ರೀತಿ ರವೆ ಚೆನ್ನಾಗಿ ಹುರಿದು ಸ್ವಲ್ಪ ಅರೋಮೆಟಿಕ್ ಆದಮೇಲೆ ನಾವು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿನ ಹಾಕೋಬೇಕು. ಈ ರೀತಿ ಹಾಕಿ ಇದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ ತಕ್ಷಣ ಇದನ್ನು ನಾವು ಬಿಸಿ ಇರುವಾಗಲೇ ಇದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ಸಕ್ಕರೆನ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನ ಹಾಕಿ ಇದಕ್ಕೆ ಏಲಕ್ಕಿ ಪುಡಿನೂ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನ ಹಾಲು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಾಲು ಜಾಸ್ತಿ ಹಿಡಿಯೋದಿಲ್ಲ. ಇದಕ್ಕೆ ನೀರು ಬೇಕು ಅಂತನೋರು ನೀರು ಕೂಡ ಹಾಕಿ ಮಾಡ್ಕೋಬೋದು. ಇದಕ್ಕೆ ಇಲ್ಲಿ ಅರ್ಧ ಕಪ್ಗಿಂತನೂ ಕಡಿಮೆನ ನಾ ಇಲ್ಲಿ ಹಾಲನ್ನ ಹಾಕೀನಿ. ಇದಕ್ಕೆ ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು. ಯಾಕಂದರೆ ಸಕ್ಕರೆ ಪುಡಿ ಒಳಗೆ ಈ ರೀತಿ ಹಾಲನ್ನ ಹಾಕೋದ್ರಿಂದ ಅದು ನೀರು ಬಿಡ್ತೈತಿ. ಸೊ ನಾವು ಇದಕ್ಕೆ ಸ್ವಲ್ಪನ ಸ್ವಲ್ಪ ಹಾಲು ಹಾಕಿ ಈ ರೀತಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ನಾವು ಈ ರೀತಿ ಚೆನ್ನಾಗಿ ಉಂಡೆನ ಕಟ್ಕೋಬೋದು. ಇದನ್ನು ಜಾಸ್ತಿ ದಿನ ಇಟ್ಟು ತಿನ್ನೋದಕ್ಕಾಗೋದಿಲ್ಲ. ಒಂದು 5 to 6 ಡೇಸ್ವರೆಗೂ ಇದಕ್ಕೇನೂ ಆಗೋದಿಲ್ಲ, ತಿನ್ಬೋದು. ನಾವು ಇದು ಇನ್ಸ್ಟೆಂಟಾಗಿ ಬೇಕು ಅಂದಾಗ ಇದನ್ನು ಮಾಡ್ಕೋಬೋದು. ಈ ರೀತಿ ನಾವು ಪಾಕ ಇಲ್ಲದೇನ ಯಾವ ರೀತಿ ಈ ಗೋಧಿ ಹಿಟ್ಟಿನ ಉಂಡೆ ಆಗಲಿ ಅಥವಾ ಶೇಂಗಾ ಉಂಡೆ ಆಗಲಿ ರವೆ ಉಂಡೆ ಆಗಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದೊಳಗೆ ಶೇರ್ ಮಾಡೀನಿ. ಈ ಉಂಡೆಗಳನ್ನ ನೀವು ಬರುವಂಥ ಫೆಸ್ಟಿವಲ್ಸ್ ಒಳಗೆ ಟ್ರೈ ಮಾಡಿರಿ. ಹೋಪ್ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ. ಇಷ್ಟ ಆಗೈತೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿರಿ. And thanks for watching and keep watching.